Lingasuguru ವರದಿ ದಿನಾಂಕ 2/9/2025. ರಾಯಚೂರು ಜಿಲ್ಲೆ Lingasuguru ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿ ಬಹುದಿನಗಳ ಬೇಡಿಕೆಯಾಗಿದ್ದ ಸಾರ್ವಜನಿಕರ ಆರೋಗ್ಯದ ಹಿತರಕ್ಷಣೆಗಾಗಿ ಹೆಚ್ಚಿನ ಚಿಕಿತ್ಸೆ ಮತ್ತು ಶಾಲೆ ಕಾಲೇಜು ವಿದ್ಯಾರ್ಥಿಗಳ ಅನೇಕ ಅನುಕೂಲಕರ ಸಂಗತಿ ಲಿಂಗಸೂಗೂರದಿಂದ ಬಾಗಲಕೋಟೆ ವಾಯ ಆನೆಹೊಸೂರು ಮಾರ್ಗವಾಗಿ ಸಂಚರಿಸುವ ಬಸ್ಸುಗಳಿಗೆ ಚಾಲನೆಗೆ ಗ್ರಾಮದ ಹಿರಿಯರು, ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರು ಶ್ರೀ ವೆಂಕಟೇಶ್ ಗುತ್ತೇದಾರ್, ಗ್ಯಾರಂಟಿ ಯೋಜನೆ ಸದಸ್ಯರಾದ ಶ್ರೀ ಗದ್ದೇನಗೌಡ ಜಾಗೀರ್ ನಂದಿಹಾಳ್, ಕೆಡಿಪಿ ಸದಸ್ಯರಾದ ಶ್ರೀ ಶರಣಪ್ಪ ಕಟ್ಗಿ, ಶ್ರೀ ಡಿಜಿ ಗುರಿಕಾರ್, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರು ಬಸವಂತಗೌಡ ತೋವಿ, ಜ್ಞಾನಪ್ಪ ಕಟ್ಟಿಮನಿ, ಮಾಜಿ ಎಪಿಎಂಸಿ ನಿರ್ದೇಶಕರು ಶ್ರೀ ಇಸ್ಮಾಯಿಲ್, ಹುಬ್ಬಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀ ಬುಡ್ಸಾಬ್ ಹುಡೇದ್, ಶ್ರೀ MD Usman R Bendoni, Shrimati Lakshmidevi Gaddi, Shri Rajasab Karadi, Dawal Sab Pathan, Ramanna Katagi, Sanganna Hosmani, Bandenwaz Koluru, ಮಾಜಿ ಕೆಡಿಪಿ ಸದಸ್ಯರು ಸಂಗಪ್ಪ ಭಾವಿಮನಿ, ಪ್ರಥಮ ಗುತ್ತಿಗೆದಾರರು ಶಹಜಾನ್ ಬೆಂಡೋಣಿ, ಶಂಕರಗೌಡ ಕಿಡದೂರು, ಕಾಸಿಂ ಸಾಬ್ ಹುಡೇದ್, ಸಂಗಮೇಶ್ ನಾಯಕ್, ಶಿವಪ್ಪ ಕಟ್ಟಿಮನಿ, ನಾಗರಾಜ್ ಮಡಿವಾಳ್, ಭೀಮನಗೌಡ ಸುಂಕದ್ ಇತರರು ಹಾಗೂ ಗ್ರಾಮದವರ ಸಮ್ಮುಖದಲ್ಲಿ ಆನೆಹೊಸೂರು ಮಾರ್ಗವಾಗಿ ಬಾಗಲಕೋಟ ಮತ್ತು ಚಿತ್ತಾಪುರ, ಬೆಂಗಳೂರು ನೂತನವಾಗಿ ಬಸ್ಸುಗಳಿಗೆ ಚಾಲನೆ ನೀಡಿದರು. ವರದಿಗಾರರು Nazeer Ahmed tailor, Kanaka TV, Lingasugur. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.
ಇಂದು ಆನೆಹೊಸೂರು ಗ್ರಾಮದಲ್ಲಿ ಬಾಗಲಕೋಟ ಹೊಸ ಮಾರ್ಗವನ್ನು ಪ್ರಾರಂಭಿಸಿದ್ದು, ಅದೇ ರೀತಿಯಲ್ಲಿ ಚಿತ್ತಾಪುರ ಬೆಂಗಳೂರು ಸಂಜೆ 6 ಗಂಟೆಗೆ ಚಿತ್ತಾಪುರಿಂದ ನೇರವಾಗಿ ಬೆಂಗಳೂರು ಗಾಡಿ ತಲುಪ್ತಿದ್ದು, ಸಂಜೆ 8 ಗಂಟೆಗೆ ಮತ್ತೆ ಬೆಂಗಳೂರಿಂದ ಬಿಟ್ಟು ಚಿತ್ತಾಪುರಿಗೆ ಬಂದು ಮುಂಜಾನೆ 7 ಗಂಟೆಗೆ ಆನೆಸೂರು ಮಾರ್ಗದಿಂದ ಲಿಂಗಸೂರಿಗೆ ಹೋದ ಚಿತ್ತಾಪುರ ಬೆಂಗಳೂರು ಗಾಡಿ. ಅದೇ ರೀತಿಯಲ್ಲಿ ಲಿಂಗಸೂರಿಂದ 7:30ಕ್ಕೆ ಲಿಂಗಸೂರಿಂದ ಬಿಟ್ಟು ಇಲ್ಲಿ ಆನೆಸೂರಲ್ಲಿ 8 ಗಂಟೆಗೆ ಬಾಗಲಕೋಟೆ ಗಾಡಿ ಈಗ 11 ಗಂಟೆಗೆ ಬಾಗಲಕೋಟೆ ರೀಚ್ ಆಗತ್ತೆ ಗಾಡಿ. ಈ ಎರಡು ಗಾಡಿಗಳನ್ನು ಆನೆಸೂರು ಗ್ರಾಮದಲ್ಲಿ ನಮ್ಮ ಡಿ ಸಿ ಸಾಹೇಬರು, ಬಸವಗೌಡರು, ಆನೆಸೂರು ಗ್ರಾಮದ ಎಲ್ಲಾ ಗ್ರಾಮದ ಹಿರಿಯರು, ಯುವಕರು ಇವರ ಒತ್ತಾಯ ಮೇರೆಗೆ ಈಗ ಮಾರ್ಗವನ್ನು ಪ್ರಾರಂಭಿಸಿದ್ದು. ನಾವು ಸದರಿ 8 ತಿಂಗಳಿಂದ ಗ್ಯಾರಂಟಿ ತಾಲೂಕಾ ಮೀಟಿಂಗ್ ನಲ್ಲಿ ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಬಂದೀವಿ. ಇವತ್ತು ನಿನ್ನೆ ಡಿಪ್ ಮ್ಯಾನೇಜರ್ ಅವರೇ ಫೋನ್ ಮಾಡಿ, ನಾಳೆ ಎರಡು ಗಾಡಿ ಪೂಜೆ ಮಾಡೋಣ್ರಿ, ದಯವಿಟ್ಟು ಆನೆಸೂರು ಗ್ರಾಮದ ಗುರುಗಳಿಗೆ ಹೇಳ್ರಿ ಅಂತ ಹೇಳಿ ಸ್ನೇಹಿತರಿಸಿದಾಗ, ಎಲ್ಲಾ ಮುಖಂಡರಿಗೆ ತಿಳಿಸಿದಾಗ ಎಲ್ಲ ಬಂದಿರಿ. ಎಲ್ಲ ಈ ಪೂಜೆ ಕಾರ್ಯಕ್ರಮ ಆಗೋದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸ್ತಾ, ಎಲ್ಲ ಈಗ ಸಾರ್ವಜನಿಕರು ಮಾರ್ಗ ಪ್ರಾರಂಭವಾಗಿದ್ದು ಎಲ್ಲ ಸಹಕರಿಸ್ಬೇಕಂತ ತಮ್ಮಲ್ಲಿ ಮೂಲಕ ವಿನಂತಿಸಿಕೊಳ್ತೇನೆ.
ಬಾಗಲಕೋಟೆ ನಮ್ಮಲ್ಲಿ ಭಾಗದ ಹಳ್ಳಿಗಳ ರೈತರು
ಈ ಕಡೆ
ವೈದ್ಯಕೀಯ ಸೌಲಭ್ಯಕ್ಕಾಗಿ ಹಾಸ್ಪಿಟಲ್ ಹೋಗೋದು ಸೌಲಭ್ಯ ಜಾಸ್ತಿ, ಈ ಕಡೆ ಬಂಧು ಬಳಗನು ಜಾಸ್ತಿ ಇರೋದ್ರಿಂದ ಈ ಗಾಡಿ ಮಾಡುವುದರಿಂದ ಈ ಭಾಗದ ಎಲ್ಲಾ ಜನರಿಗೆ, ಕೇವಲ ಅನವಸರದಿಂದಲ್ಲ, ಈ ಭಾಗದ ಎಲ್ಲಾ ಜನರಿಗೆ ಅನುಕೂಲ ಆಗಂತ ಒಂದು ವ್ಯವಸ್ಥೆ ಆಗ್ಯದ. ಈ ವ್ಯವಸ್ಥೆ ಕಲ್ಪಿಸಲು ನಮ್ಮ ತಾಲೂಕಾ ಗ್ಯಾರಂಟಿ ಅಧ್ಯಕ್ಷರಾದ ವೆಂಕಟೇಶ್ ಗುತ್ತೇದಾರ್ ಅವರು, ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಗಜ್ಜನಗೌಡರವರು ಮತ್ತು ಇಲಾಖೆಯವರು ಸಹಕಾರ ಕೊಟ್ಟು ಇವತ್ತು ಪ್ರಾರಂಭ ಆಗಲಿಕ್ಕೆ ಕಾರಣೀಭೂತರಾಗ್ಯಾರ. ಅವರೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ, ಗ್ರಾಮದ ಎಲ್ಲ ಜನತೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ.